ಹಾಯ್ ಫ್ರೆಂಡ್ಸ್, ಇವತ್ತು ನಾನು NWKRTC ಮತ್ತು KSRTCಯ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಹಾಕಿದ್ದಾರೆ. ಮುಂದೆ ಯಾವ ರೀತಿ ಪ್ರೊಸೆಸ್ ನಡೆಯುತ್ತದೆ, ಮೆಡಿಕಲ್ ಯಾವಾಗ ಎಲ್ಲಿ ಮಾಡಿಸಬೇಕು, ಡಿವಿಷನ್ ಡಿಪೋ ಯಾವ ರೀತಿ ನೀವು ಆಯ್ಕೆ ಮಾಡಿಕೊಳ್ಳಬೇಕು, ಅದೇ ರೀತಿ ನಾನು ಹಿಂದೆ ಎರಡು ವಿಡಿಯೋ ಮಾಡಿ ತಿಳಿಸಿಕೊಟ್ಟಿದ್ದೇನೆ. KSRTC ಮತ್ತು NWKRTCನಲ್ಲಿ ಎಷ್ಟು ಡಿವಿಷನ್ ಡಿಪೋಗಳು ಇದೆ ಅಂತ ನೀವು ಆಲ್ರೆಡಿ ನೋಡಿದ್ದೀರಿ. ಸೊ ಯಾರು ನೋಡಿಲ್ಲ ನೀವು, ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕುತ್ತೇನೆ, ನೀವು ಅಲ್ಲಿಂದ ನೋಡಬಹುದು. ಅದೇ ರೀತಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಿಮಗೆ ನೋಟಿಫಿಕೇಷನ್ ಬರುತ್ತದೆ. ಸೊ ನಾನು ಯಾವ ವಿಡಿಯೋ ಹಾಕುತ್ತೇನೆ ಅದರ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ನೆಕ್ಸ್ಟ್ ಸೆಕೆಂಡ್ ಲಿಸ್ಟಿನಲ್ಲಿ ಎಷ್ಟು ಮಾರ್ಕ್ಸ್ ಆದವರ ಒಂದು ಹೆಸರು ಬರಬಹುದು, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಕೌನ್ಸ್ಲಿಂಗ್ಗೆ ಹೋಗುವಾಗ ಯಾವೆಲ್ಲ ಡಾಕ್ಯುಮೆಂಟ್ಸ್ ನೀವು ಏನೆಲ್ಲ ತೆಗೆದುಕೊಂಡು ಹೋಗಬೇಕು ಅದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನನ್ನು ಕೂಡ ಕ್ಲಿಕ್ ಮಾಡಿ. ನಿನ್ನೆ ನಾನು NWKRTC ಅವರ ಡಿಪೋ ಮತ್ತು ಡಿವಿಷನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ. ಸೊ ಅದರಲ್ಲಿ ನಾನು ಬೈ ಮಿಸ್ಟೇಕ್ ಆಗಿ ಒಂದು ಗದಗ್ ಡಿವಿಷನನ್ನು ನಾನು ಹಾಕಿರಲಿಲ್ಲ. ಸೊ ನಾನು ಒಬ್ಬರು ಕಮೆಂಟ್ ಮಾಡಿದ್ದರು. ಸೊ ಅವರಿಗೆ ಕೂಡ ನಾನು ಕಮೆಂಟ್ನಲ್ಲಿ ರಿಪ್ಲೈ ಮಾಡಿ ಎಷ್ಟು ಗದಗ್ನಲ್ಲಿ ಡಿಪೋಗಳು ಇದೆ ಅಂತ ಕೂಡ ರಿಪ್ಲೈ ಮಾಡಿದ್ದೇನೆ. ಸೊ ಗದಗ್ನಲ್ಲಿ ನೋಡುವುದಾದರೆ ನೋಡಿ, ಗದಗ್ ಅಂತ ಒಂದು ಡಿಪೋ ಇದೆ. ರೋಣ, ಲಕ್ಷ್ಮೇಶ್ವರ, ಶ್ರೀಹಟ್ಟಿ, ನರಗುಂದ, ಮುಂಡರಗಿ, ಬೇಡಗಿರಿ, ಅದೇ ರೀತಿ ಗಜೇಂದ್ರಗಡ ಅಂತ ಡಿಪೋ ಇದೆ. ನಿಮಗೆ ಗೊತ್ತಿರಬಹುದು ಯಾರು ಗದಗ್ ಡಿಸ್ಟಿಕ್ನಲ್ಲಿ ಇದ್ದವರಿಗೆ. ಇಲ್ಲಿ ಪ್ರೊನೌನ್ಸಿಯೇಷನ್ ಕೂಡ ಸ್ವಲ್ಪ ಚೇಂಜಸ್ ಇದ್ದರೆ ನೀವು ಕ್ಷಮಿಸಿ. ಅದೇ ರೀತಿ ನೀವು ನೋಡಿಕೊಳ್ಳಿ. ನಾನು ಡಿಪೋ ಡಿವಿಷನ್ ಎಷ್ಟು ಇದೆ ಅಂತ ಹೇಳಲು ನೋಡಿ, ನಿಮಗೆ ನೆಕ್ಸ್ಟ್ ಈಸಿ ಆಗುತ್ತದೆ. ಅಲ್ಲಿ ಹೋದಾಗ ಅವರಿಗೆ ಮತ್ತೆ ನಿಮಗೆ ಚಾನ್ಸ್ ಕೊಡುವುದಿಲ್ಲ. ಅವರು ಕೌನ್ಸ್ಲಿಂಗ್ಗೆ ಹೋದಾಗ ನೇರವಾಗಿ ನಿಮ್ಮ ಹತ್ತಿರ ಅವರು ಯಾವ ಡಿಪೋ ಬೇಕು ಅಂತ ಕೇಳುತ್ತಾರೆ, ಡಿವಿಷನ್ಸ್ ಬೇಕು ಅಂತ ಕೇಳುತ್ತಾರೆ. ಸೊ ಅಲ್ಲಿ ನಿಮಗೆ ಈಸಿ ಆಗುತ್ತದೆ. ಅದೇ ರೀತಿ ಅವರ ಹತ್ತಿರ ಯಾವ ಒಂದು ಡಿವಿಷನ್ನಲ್ಲಿ ಡಿಪೋಗಳು ಹುದ್ದೆಗಳು ಖಾಲಿ ಇದೆ ಅವರು ಕೂಡ ನಿಮಗೆ ಅಲ್ಲಿ ಡಿಸ್ಪ್ಲೇ ಮಾಡಿ ತೋರಿಸ್ತಾ ಇರ್ತಾರೆ. ಸೊ ಇಲ್ಲಿಂದ ನೀವು ನೋಡಿ ಹೋದರೆ ನಿಮಗೆ ಆ ಸಮಯದಲ್ಲಿ ಸೆಲೆಕ್ಷನ್ ಮಾಡಲು ಕೂಡ ಈಸಿ ಆಗುತ್ತದೆ ಫ್ರೆಂಡ್ಸ್. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಈಗ ನಾವು ಮೊದಲನೇದಾಗಿ ಮೆಡಿಕಲ್ ಯಾವಾಗ ಮತ್ತು ಎಲ್ಲಿ ಮಾಡಿಸಬೇಕು ಅಂತ ತುಂಬ ಜನರ ಒಂದು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ. ನೋಡಿ, ನೀವು ಈಗ ನೆಕ್ಸ್ಟ್ ನಿಮ್ಮ ಒಂದು ಫೈನಲ್ ಲಿಸ್ಟ್ ಬರುತ್ತದೆ ಸ್ವಲ್ಪ ದಿನದ ನಂತರ. ಆ ಫೈನಲ್ ಲಿಸ್ಟ್ನಲ್ಲಿ ಕೂಡ ಸ್ವಲ್ಪ ಚೇಂಜಸ್ ಆಗಬಹುದು. ಯಾಕಂದರೆ ತುಂಬ ಜನರು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಯಾಕಂದರೆ ಅವರು ಶೇಕಡವಾರು ಕಟ್ ಆಫ್ ಲಿಸ್ಟ್ ಕೂಡ ಹಾಕಿದ್ದಾರೆ. ಅದೇ ರೀತಿ ಅಲ್ಲಿ ನಿಮಗೆ ಗೊತ್ತಿದೆ, ಸೆಲೆಕ್ಷನ್ ಮಾಡುವಾಗ ಅವರು ಡೇಟ್ ಆಫ್ ಬರ್ತ್ ಕೂಡ, ಡೇಟ್ ಆಫ್ ಬರ್ತ್ ಮತ್ತು ನೀವು ಪಡೆದ ಅಂಕಗಳ ಆಧಾರದ ಮೇಲೆ ಅವರು ಸೆಲೆಕ್ಷನ್ ಮಾಡಿದ್ದಾರೆ. ಸೊ ತುಂಬ ಜನರು ಡೇಟ್ ಆಫ್ ಬರ್ತಿನ ಒಳಗಡೆ ಅವರ ಮಾರ್ಕ್ಸ್ ಇದ್ದರೂ ಕೂಡ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಅವರ ಹೆಸರು ಬಂದಿಲ್ಲ ಅಂತ ಕೂಡ ಆಕ್ಷೇಪಣೆ ಮಾಡಿದ್ದಾರೆ. ಸೊ ಸ್ವಲ್ಪ ನೆಕ್ಸ್ಟ್ ಫೈನಲ್ ಲಿಸ್ಟಿನಲ್ಲಿ ಚೇಂಜಸ್ ಆಗುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಸೊ ಈಗ ಒಂದು ಫೈನಲ್ ಲಿಸ್ಟ್ ಆದ ಮೇಲೆ ನೀವು ಕೌನ್ಸ್ಲಿಂಗ್ಗೆ ಹೋಗುತ್ತೀರಿ. ಕೌನ್ಸ್ಲಿಂಗ್ಗೆ ಹೋಗುವಾಗ ಅಲ್ಲಿ ನಿಮಗೆ ಅಲ್ಲಿ ಟೈಮ್ ಕೂಡ ಕೊಡುತ್ತಾರೆ. ಆಫರ್ ಲೆಟರ್ ನೀಡಿದಾಗ ಕೂಡ ನಿಮಗೆ ಒಂದು ತಿಂಗಳ ಅಥವಾ ಒಂದು ವೀಕ್ನ ಒಳಗಡೆ ನೀವು ಮೆಡಿಕಲನ್ನು ಮಾಡಿ ತೆಗೆದುಕೊಂಡು ಬನ್ನಿ ಅಂತ ಕೂಡ ಹೇಳಬಹುದು. ನೀವು ಮೆಡಿಕಲ್ ಮಾತ್ರ ತಾಲೂಕು ಆಗಲ್ಲ, ಜಿಲ್ಲಾ ಆಸ್ಪತ್ರೆಯಲ್ಲಿ ಹೋಗಿ ನೀವು ಮಾಡಿಸಬೇಕು. BMTC conductor ಹುದ್ದೆಗೆ ಅವರೇ ಒಂದು ಬೆಂಗಳೂರಿನ ಒಂದು ಹಾಸ್ಪಿಟಲ್ ಅವರು ಹೇಳಿದ್ದರು. ಅವರು ಎಲ್ಲರೂ ಕೂಡ ಆ ಒಂದು ಹಾಸ್ಪಿಟಲಿಗೆ ಹೋಗಿ ತಮ್ಮ ಒಂದು ಮೆಡಿಕಲನ್ನು ಅವರು ಮಾಡಿದ್ದರು. ಬಟ್ ಇಲ್ಲ ಗೊತ್ತಿಲ್ಲ ಯಾವ ರೀತಿ ಮಾಡುತ್ತಾರೆ, ಅವರೇ ನಿಮಗೆ ಹಾಸ್ಪಿಟಲ್ ಕೊಡುತ್ತಾರೆ ಅಥವಾ ನೀವೇ ನಿಮ್ಮ ಒಂದು ಹತ್ತಿರದ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ನೀವು ಮೆಡಿಕಲನ್ನು ಮಾಡಿಸಬೇಕು. ಈಗಿನಿಂದಲೇ ಮಾಡುವ ಅವಶ್ಯಕತೆ ಇಲ್ಲ ನಿಮಗೆ. ಅಲ್ಲಿ ಅವರು ಒನ್ ವೀಕ್ ಅಷ್ಟು ಟೈಮ್ ಕೊಡುತ್ತಾರೆ. ಬಟ್ ನೀವು ಈಗ ಯಾರಿಗೆ ಈಗಲೇ ಮಾಡಿಕೊಂಡು ಇಟ್ಟುಕೊಳ್ಳಬೇಕಾದರೆ ನೀವು ಜಿಲ್ಲಾ ಆಸ್ಪತ್ರೆಗೆ ಹೋಗಿ ನೀವು ಮಾಡಿಸಿಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಲಿಸ್ಟಿನಲ್ಲಿ ಎಷ್ಟು ಪರ್ಸೆಂಟ್ ಅಂದರೆ ಎಷ್ಟು ಮಾರ್ಕ್ಸ್ ಆದವರು ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ಹೆಸರು ಬರಬಹುದು ಅಂತ ಕೂಡ ಕೇಳುತ್ತಾ ಇದ್ದೀರಿ. ನೋಡಿ ಫ್ರೆಂಡ್ಸ್, ಸೆಕೆಂಡ್ ಲಿಸ್ಟಿನಲ್ಲಿ ಮೊದಲನೇದಾಗಿ ಹೇಳುವುದಾದರೆ ತುಂಬ ಜನರು KSRTCನಲ್ಲಿ ಕೂಡ ಆಯ್ಕೆಯಾಗಿದ್ದಾರೆ, NWನಲ್ಲಿ ಕೂಡ ಆಯ್ಕೆಯಾಗಿದ್ದಾರೆ. ಸೊ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತಾರೆ. ಕೆಲವಷ್ಟು ಅಭ್ಯರ್ಥಿಗಳು ಈ ಕಡೆ ಬರುತ್ತಾರೆ KSRTCನಲ್ಲಿ, ಕೆಲವರು ಯಾವುದಾದರೂ ಒಂದು ಚಾಯ್ಸ್ ಮಾಡುತ್ತಾರೆ. ಸೊ ಆಟೋಮೆಟಿಕ್ಕಾಗಿ ಅಲ್ಲಿ ಸೀಟ್ ಕೂಡ ಖಾಲಿ ಇರುತ್ತದೆ. ಸೀಟ್ ಖಾಲಿ ಇದ್ದಾಗ ಅವರು ಒಂದು ನೆಕ್ಸ್ಟ್ ಒಂದು ವೇಟಿಂಗ್ ಲಿಸ್ಟ್ ಅಥವಾ ಸೆಕೆಂಡ್ ಲಿಸ್ಟ್ ಅಂತ ಕೂಡ ಹೇಳಬಹುದು. ಯಾರು ಅರ್ಧ ಮಾರ್ಕ್ಸ್ನಲ್ಲಿ ನೀವು ಈ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಬಂದಿಲ್ಲ ಅಂಥವರ ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ಹೆಸರು ಕುಳಿತುಕೊಳ್ಳಬಹುದು. ಒಂದು 80% ಚಾನ್ಸ್ ಯಾರ ಒಂದು ಮಾರ್ಕ್ಸ್ನಲ್ಲಿ ನೀವು ಸೆಲೆಕ್ಟ್ ಆಗಿಲ್ಲ ಅಂಥವರು ನೀವು ಒಂದು 80% ಹೋಪ್ ಇಟ್ಟುಕೊಳ್ಳಬಹುದು. ಬಟ್ ಯಾರ ಒಂದು ಹಾಫ್ ಒಂದು 0.5 ಅಂತ ಹೇಳ್ತಾರಲ್ಲ, ಆ ಮಾರ್ಕ್ಸ್ನಲ್ಲಿ ನೀವು ಸೆಲೆಕ್ಟ್ ಆಗಿಲ್ಲ ಅಂಥವರಿಗೆ ಮೊದಲ ಅವರು ಆದ್ಯತೆ ನೀಡುತ್ತಾರೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಕೌನ್ಸ್ಲಿಂಗ್ಗೆ ಹೋಗುವಾಗ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕಂತ ಕೂಡ ನಿಮ್ಮ ಒಂದು ಪ್ರಶ್ನೆ ಇದೆ. ಸೊ ಕೌನ್ಸ್ಲಿಂಗ್ಗೆ ಹೋಗುವಾಗ ನೀವು ಯಾವುದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗುವಾಗ ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಿದ್ದೀರಿ, ನಿಮ್ಮ 10th marks card, ಅದೇ ರೀತಿ ಕಾಸ್ಟ್ ಸರ್ಟಿಫಿಕೇಟ್, ಯಾರು ಒಂದು ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಿದ್ದೀರಿ ಅವರು. ಅದೇ ರೀತಿ ಮೀಸಲಾತಿಗನುಗುಣವಾಗಿ ನೀವು ಗ್ರಾಮೀಣ, ಅದೇ ರೀತಿ ಕನ್ನಡ ಮಾಧ್ಯಮ, ನಿಮ್ಮ ಒಂದು ಡ್ರೈವಿಂಗ್ ಲೈಸೆನ್ಸ್, ಇದನ್ನೆಲ್ಲ ನೀವು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ನಿಮ್ಮ ಫೋಟೋ ಕೂಡ 3ರಿಂದ 4 ಫೋಟೋ ನೀವು ತೆಗೆದುಕೊಂಡು ಹೋಗಿ. ಅವರು ಅಲ್ಲಿ ಜೆರಾಕ್ಸ್ ತೆಗೆದುಕೊಳ್ಳುತ್ತಾರೆ. ಒಂದು ಎರಡು ಎರಡು ಕಾಪಿ ನೀವು ಜೆರಾಕ್ಸ್ ತೆಗೆದುಕೊಳ್ಳಿ ಹೋಗಿ, ಎರಡು ಎರಡು ಸೆಟ್ ಮಾಡಿಕೊಂಡು. ಬಟ್ ನೀವು ಒರ್ಜಿನಲ್ ತೆಗೆದುಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಬಟ್ ಸೇಫ್ ಆ್ಯಂಡ್ ಸೈಡಿ ಸಲುವಾಗಿ ನೀವು ಒರ್ಜಿನಲ್ ಕೂಡ ತೆಗೆದುಕೊಂಡು ಹೋಗಿ. ಬಟ್ ಒರ್ಜಿನಲ್ ತೆಗೆದುಕೊಂಡು ಹೋಗುವಾಗ ಕೇರ್ಫುಲಿ ತೆಗೆದುಕೊಂಡು ಹೋಗಿ. ಒರ್ಜಿನಲ್ನ ಒಂದು ಫೈಲ್ ನೀವು ಒಂದು ಕವರ್ನಲ್ಲಿ ಸಪ್ರೇಟಾಗಿ ತೆಗೆದುಕೊಂಡು ಹೋಗಿ. ಯಾಕಂದರೆ ಆ ಕಡೆ ಈ ಕಡೆ ನೀವು ಮಿಸ್ ಮಾಡಿಕೊಂಡು ಅಥವಾ ಕಳೆದುಕೊಳ್ಳುವ ಚಾನ್ಸಸ್ ಇದೆ. ಯಾಕಂದರೆ ನಿಮ್ಮ ಒಂದು ಒರ್ಜಿನಲ್ ಡಾಕ್ಯುಮೆಂಟ್ ನೀವು ಸೆಲೆಕ್ಟ್ ಮಾಡಿದ ಡಿವಿಷನ್ನಲ್ಲಿ ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕು, ಅವರು ಇಟ್ಟುಕೊಳ್ಳುತ್ತಾರೆ. ಸೊ ಅದರ ಸಲುವಾಗಿ ಈ ಕೌನ್ಸ್ಲಿಂಗ್ನಲ್ಲಿ ಅವರು ಜಸ್ಟ್ ನಿಮ್ಮ ಒಂದು ಜೆರಾಕ್ಸ್ ಕಾಪಿ ಅಷ್ಟೇ ತೆಗೆದುಕೊಳ್ಳುತ್ತಾರೆ ಫ್ರೆಂಡ್ಸ್. ಬಟ್ ಡಿವಿಷನ್ನಲ್ಲಿ ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕು. ಅದರ ಸಲುವಾಗಿ ನೀವು ಒಂದು ಫೈಲ್ ಮಾಡಿ ಅವರ ಹತ್ತಿರ ಕೊಡಿ, ಅವರು ಸೇವ್ ಮಾಡಿ ಇಟ್ಟುಕೊಳ್ಳುತ್ತಾರೆ. ಬಟ್ ನಿಮ್ಮ ಒಂದು ಜಿಪ್ ಇರುವ ಒಂದು ಫೈಲ್ ಸಿಗುತ್ತದೆ. ಆ ಒಂದು ಫೈಲಿನಲ್ಲಿ ನೀವು ಹಾಕಿ ನಿಮ್ಮ ಒಂದು ಡಿವಿಷನ್ನಲ್ಲಿ ಅವರು ಇಟ್ಟುಕೊಳ್ಳುತ್ತಾರೆ. ಬಟ್ ಡಿಪೋನಲ್ಲಿ ನೀವು ಡ್ಯೂಟಿ ಮಾಡಬೇಕು. ನಿಮಗೆ ಬೇರೆ ಬೇರೆ ಡಿಪೋ ಕೊಡುತ್ತಾರೆ, ಬೇರೆ ಬೇರೆ ಒಂದು ರೂಟ್ ಕೂಡ ಕೊಡುತ್ತಾರೆ. ಬಟ್ ನಿಮ್ಮ ದಾಖಲೆ, ಒರಿಜಿನಲ್ ದಾಖಲೆ ಅವರು ನಿಮ್ಮ ಒಂದು ಡಿವಿಷನ್ನಲ್ಲಿ ಬರುತ್ತದೆ ಫ್ರೆಂಡ್ಸ್. ಅದೇ ರೀತಿ ಕೌನ್ಸ್ಲಿಂಗ್ಗೆ ಹೋದಾಗ ನಿಮಗೆ ಯಾವ ರೀತಿ ನೀವು ಅಲ್ಲಿ ಡಿಪೋ ಮತ್ತು ಡಿವಿಷನ್ ಆಯ್ಕೆ ಮಾಡಿಕೊಳ್ಳಬೇಕಂತ ಹೇಳಿದರೆ ನೋಡಿ, ಮೊದಲನೇದಾಗಿ ಅವರು ತಾತ್ಕಾಲಿಕ ಆಯ್ಕೆ ಪಟ್ಟಿ ಕೂಡ ಅವರು ಒಂದು ಯಾರ ಒಂದು ಹೈಯೆಸ್ಟ್ ಸ್ಕೋರ್ ಇದೆ 50 ಆಗಿದೆ. ಅದೇ ರೀತಿ ಏಜ್ನಲ್ಲಿ ಯಾರು ಏಜ್ ಯಾರ ಒಂದು ಸೀನಿಯರ್ ಇದೆ ಏಜಿನಲ್ಲಿ, ಸೊ ಅವರಿಂದ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅವರ ಒಂದು ಕೌನ್ಸ್ಲಿಂಗ್ ಕೂಡ ಮೊದಲು ಅವರಿಂದಲೇ ಸ್ಟಾರ್ಟ್ ಆಗುತ್ತದೆ ಸೀರಿಯಲ್ ವೈಸ್. ಅವರು ಒಂದು ದಿನಕ್ಕೆ ಇಷ್ಟು ಅಭ್ಯರ್ಥಿಗಳಂತ ಕರೆಯಬಹುದು. ಆಮೇಲೆ ಅವರು ಒಂದು ಕೌನ್ಸ್ಲಿಂಗ್ಗೆ ತೆಗೆದುಕೊಳ್ಳುವಾಗ ಒಂದು ಬ್ಯಾಚಸ್ ಮಾಡಬಹುದು. 50 ಆದವರ ಒಂದು ಮೊದಲು ಅವರು ಬ್ಯಾಚ್ ಮಾಡಬಹುದು. ಯಾಕಂದರೆ ಅವರಿಗೆ ಮೊದಲ ಆದ್ಯತೆ ಇರುತ್ತದೆ ಡಿವಿಷನ್ ಮತ್ತು ಡಿಪೋ ಸೆಲೆಕ್ಷನ್ ಮಾಡಲು. ಸೊ ಯಾರ ಒಂದು ಮೊದಲು ಸೀನಿಯರ್ ಇರುತ್ತಾರೆ ಏಜಿನಲ್ಲಿ ಮತ್ತು ಅದೇ ರೀತಿ ಯಾರು 50 ಅಂಕ ಪಡೆದಿದ್ದಾರೆ ಅವರಿಗೆ ಮೊದಲು ಚಾನ್ಸ್ ಇರುತ್ತದೆ. ಸೊ ಅಂಥವ್ರಿಗೆ ಅವರು ಡಿಸ್ಪ್ಲೇ ಮಾಡುತ್ತಾರೆ ಅಥವಾ ಅವರು ನಿಮಗೆ ಹೇಳಬಹುದು ಯಾವ ಯಾವ ಡಿಪೋ ಡಿವಿಷನ್ಸ್ ಇದೆ ಮತ್ತು ಎಷ್ಟು ಡಿಪೋನಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಅವರು ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗಬಹುದು. ಯಾಕಂದರೆ ಇದರಿಂದ ಅಲ್ಲಿ ಹೋದಂಥ ಅಭ್ಯರ್ಥಿಗಳಿಗೆ ನೆಕ್ಸ್ಟ್ ಸೆಲೆಕ್ಷನ್ ಮಾಡಲು ಈಸಿ ಆಗುತ್ತದೆ ಅಂತ. ಸೊ ಅದನ್ನೆಲ್ಲ ನೀವು ಸ್ವಲ್ಪ ಗಮನಿಸಿ. ಅದರ ಸಲುವಾಗಿ ನಾನು ವಿಡಿಯೋ ಮಾಡಿದ್ದೇನೆ. ನಿಮಗೂ ಕೂಡ ನೋಡಿ, ಯಾವ ಒಂದು ಡಿವಿಷನ್ಸ್ ನಿಮಗೆ ಯಾವುದು ನಿಯರ್ ಆಗುತ್ತದೆ ನಿಮ್ಮ ಒಂದು ಮನೆಯಿಂದ ಮತ್ತು ಅದೇ ರೀತಿ ಯಾವ ಡಿಪೋ ಕೂಡ ನಿಮಗೆ ಹತ್ತಿರ ಆಗುತ್ತದೆ, ಅದನ್ನೆಲ್ಲ ನೀವು ಇಲ್ಲಿಂದಲೇ ಮೊದಲಿನಿಂದಲೇ ನೋಡಿಕೊಂಡರೆ ಅಲ್ಲಿ ನಿಮಗೆ ಡಿಸ್ಪ್ಲೇ ಮಾಡಿದರೆ ನಿಮಗೆ ಸ್ವಲ್ಪ ಐಡಿಯಾ ಆಗುತ್ತದೆ. ಅದೇ ರೀತಿ ನೀವು ಡಿವಿಷನ್ ಮತ್ತು ಡಿಪೋ ಎರಡೂ ಕೂಡ ಒಂದು ಮೂರ್ನಾಲ್ಕು ಸೆಲೆಕ್ಷನ್ ಮಾಡಿಕೊಳ್ಳಿ. ಒಂದು 47, 46 ಈ ರೀತಿ ಆದವರು, ಯಾಕಂದರೆ ನಿಮಗೆ ಲಾಸ್ಟ್ ಲಾಸ್ಟ್ ಚಾನ್ಸ್ ಸಿಗುತ್ತದೆ. ಸೊ ಮೊದಲು ಯಾರ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ ಅವರಿಗೆ, ಅವರು ಎಲ್ಲದೂ ಅವರಿಗೆ ಬೇಕಾದಂಥ ಡಿವಿಷನ್ ಡಿಪೋ ಅವರು ಆಲ್ರೆಡಿ ಸೆಲೆಕ್ಟ್ ಮಾಡುತ್ತಾರೆ. ಸೊ ನಿಮಗೆ ಬೇಕಾಗುವ ಡಿಪೋ ಅಥವಾ ಡಿವಿಷನ್ ಸಿಗದೇ ಇರಬಹುದು. ಸೊ ಅದರ ಸಲುವಾಗಿ ನೀವು ನಿಮ್ಮ ಒಂದು ಹತ್ತಿರದ ಒಂದು ಎರಡು ಮೂರು ಡಿವಿಷನ್ ಡಿಪೋ ನೋಡಿಕೊಂಡು ಹೋಗಿ. ಸೊ ಅಲ್ಲಿ ಅವರು ಡಿಸ್ಪ್ಲೇ ಮಾಡುತ್ತಾ ಇರ್ತಾರೆ. ಸೊ ಯಾರೋ ಒಂದು ಅಭ್ಯರ್ಥಿ ಒಂದು ಡಿವಿಷನ್ ಆ ಒಂದು ಡಿಪೋದಲ್ಲಿ ಎಷ್ಟು ಹುದ್ದೆ ಇದೆ ಅವರು ಸೆಲೆಕ್ಷನ್ ಮಾಡಿದಾಗ ಅಲ್ಲಿ ಒಂದು ಕಡಿತ ಆಗುತ್ತದೆ, ಕಡಿಮೆ ಆಗುತ್ತದೆ ಅಲ್ಲಿ ಒಂದು ವೇಕೆನ್ಸಿ. ಸೊ ಈ ರೀತಿಯಾಗಿ ಅದು ಸೆಲೆಕ್ಷನ್ ನಡೆಯುತ್ತಾ ಹೋಗುತ್ತದೆ. ಸೊ ಅದರ ಸಲುವಾಗಿ ನೀವು ಎರಡು ಮೂರು ಡಿವಿಷನ್ ಡಿಪೋ ನೀವು ನೋಡಿಕೊಂಡು ಹೋಗಿ, ನಿಮಗೆ ಅಲ್ಲಿ ಈಸಿ ಆಗುತ್ತದೆ ಫ್ರೆಂಡ್ಸ್. ಇದರ ಬಗ್ಗೆ ಏನಾದರೂ ಕೂಡ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. I think ನನ್ನ ಪ್ರಕಾರ ಕೌನ್ಸ್ಲಿಂಗ್ಗೆ ಹೋದಾಗ ನಿಮಗೆ ಅವರು ಆಫರ್ ಲೆಟರ್ ಕೊಡುವುದಿಲ್ಲ. ನಿಮಗೆ ಅಲ್ಲಿ ಮೇ ಬಿ ಡಿವಿಷನ್ ಡಿಪೋ ಯಾವುದು ಅಂತ ಸೆಲೆಕ್ಷನ್ ಮಾಡಿಕೊಳ್ಳಲು ಅವರ ಅವಕಾಶ ಮಾಡಿಕೊಡಬಹುದು. ಆಮೇಲೆ ಒಂದು 2-3 ದಿನ ಎಲ್ಲರಿಗೂ ಕೂಡ ಅವರ ಒಂದು ಸಭೆ ನಡೆಸಿ ಒಂದು ಹಿರಿಯ ಅಧಿಕಾರಿಯಿಂದ ನಿಮಗೆ ಒಂದು ಆಫರ್ ಲೆಟರ್ ಕೊಡಬಹುದು ನನ್ನ ಪ್ರಕಾರ. ಸೊ ನೀವು ಹೋಗುವಾಗ ಕೂಡ ನಿಮಗೆ ಗೊತ್ತಿದೆ, ಯೂನಿಫಾರ್ಮ್ ಹಾಕ್ಕೊಂಡು, ಯೂನಿಫಾರ್ಮ್ ಮತ್ತು ಶೂ ಏನೆಲ್ಲ ಹಾಕ್ಕೊಂಡು ನೀವು ಹೋಗಿ ಆಫರ್ ಲೆಟರ್ ಮತ್ತು ಕೌನ್ಸ್ಲಿಂಗ್ ಕೂಡ ಹೋಗುವಾಗ, ಯಾಕಂದರೆ ಸ್ವಲ್ಪ ನೀಟ್ ಟೈಡಿಯಾಗಿ ಹೋದರೆ ಅವರಿಗೂ ಕೂಡ ಒಂದು ನೋಡಲು ಎಲ್ಲರೂ ಕೂಡ ಅವರಿಗೂ ಕೂಡ ಗೊತ್ತಾಗುತ್ತದೆ ನೆಕ್ಸ್ಟ್ ಅವರು ಯಾವ ರೀತಿ ಒಂದು ಡ್ಯೂಟಿ ಮಾಡಬಹುದು ಅಂತ. ಯಾಕಂದರೆ ಹಿರಿಯ ಅಧಿಕಾರಿಗಳು ಎಲ್ಲ ಇರುತ್ತಾರೆ. ಸೊ ನೀವು ಕೂಡ ಯೂನಿಫಾರ್ಮ್, ಶೂ ಅದನ್ನೆಲ್ಲ ಹಾಕಿ ಹೋಗಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.